ಆತ್ಮೀಯ janapada siri ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಭಾರತ ದೇಶ ಕಂಡ ಅಪ್ರತಿಮ ಚಿತ್ರಕಲಾ ಕಲಾವಿದರಾಗಿರ್ತಕ್ಕಂಥ ಶ್ರೀಯುತ ಎಂ ಟಿ ವಿ ಆಚಾರ್ಯರವರ ಚಿತ್ರಕಲಾ ಸಂಪಾದನೆಗಳ ಒಂದು ಪ್ರದರ್ಶನವನ್ನು ಬೆಂಗಳೂರಿನ ಬಿ ಪಿ ವಾಡಿಯಾ ಸಭಾಂಗಣದ ಆಡಿಟೋರಿಯಂನಲ್ಲಿ ಗ್ಯಾ ಆರ್ಟ್ ಗ್ಯಾಲರಿನಲ್ಲಿ ಇವತ್ತು ಇಟ್ಟಿದ್ದಾರೆ ಸ್ನೇಹಿತರೆ. ಇನ್ನೂ ಇದು ಸುಮಾರು ಈ ತಿಂಗಳ ಹದಿಮೂರು ತಾರೀಕು ತನಕ ಇರುತ್ತೆ ಈ ಒಂದು ಗ್ಯಾಲರಿ. ಬಿಡುವಾಗಿದೆ, ತಾವೆಲ್ಲರೂ ಕೂಡ ಬಂದು ಒಮ್ಮೆ ಇದನ್ನು ವಿಸಿಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಬನ್ನಿ, ಇದರ ಈ ಪ್ರದರ್ಶನದ ಕ್ಯೂರೇಟರ್ ಆಗಿರ್ತಕ್ಕಂಥ ಶ್ರೀ ಶಿವಾನಂದ ಬಸವಂತಪ್ಪ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಹಾಗೂ ಈ ಪ್ರದರ್ಶನ ನಿಮ್ಗೆ ತೋರಿಸ್ತೀನಿ. Please come. ನಮಸ್ಕಾರ ಸರ್.
ನಮಸ್ಕಾರ ಸರ್, ಬನ್ನಿ.
ಸರ್, ಇದು ನಿಮ್ಮ ಆರ್ಟ್ ಗ್ಯಾಲರಿ, ನಿಮ್ಮ ಗ್ಯಾಲರಿ ನೋಡೋಣ ಅಂತ ಬಂದೆ.
ಹ್ಞೂ, ಒಳ್ಳೇದು,
ಆಚಾರ್ಯ ಅವರ ಅಭಿಮಾನಿಗಳು ನಾವು, ಅದನ್ನು ನೋಡ್ಬೇಕಂತ ಆಸೆಯಿಂದ ಬಂದಿದ್ದೀನಿ.
ಬನ್ನಿ ಸರ್, ಒಳ್ಳೇದು, ತುಂಬ ಸಂತೋಷ.
ನೈಸ್, ತೋರಿಸ್ತೀರಾ ದಯವಿಟ್ಟು ಪ್ಲೀಸ್.
ಬನ್ನಿ, ಎಲ್ಲ ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ತುಂಬ ಹೃದಯದ ಸ್ವಾಗತ ಎಂ ಟಿ ವಿ ಆಚಾರ್ಯವರ ಕಲಾಕೃತಿಗಳ ದರ್ಶನಕ್ಕೆ.
ಇದು ಎಂ ಟಿ ವಿ ಆಚಾರ್ಯ ಅವರು ಮದ್ರಾಸಲ್ಲಿದ್ದಾಗ ಮಾಡಿರುವಂಥ ಒಂದು ಕಲಾಕೃತಿ.
ಹ್ಞೂ ಹ್ಞೂ
ಮದ್ರಾಸಲ್ಲಿ ಈ ಸಮುದ್ರ ಇದೆ ನೋಡಿ, ಸಮುದ್ರ ದಂಡಿನಲ್ಲಿ ಒಬ್ಬ ಮಹಿಳೆ ನಿಂತ್ಕೊಂಡಿದ್ದಾಳೆ.
ಹ್ಞೂ
ಆಕೆ ಏನು ಯೋಚನೆ ಮಾಡ್ತಾ ಇದ್ದಾಳೆ ಅನ್ನುವಂಥದ್ದೇ ಈ ಚಿತ್ರದಲ್ಲಿರುವಂಥ ವಿಶೇಷತೆ.
ಹ್ಞೂ
ಆಕೆ ಏನು ಈಗೀಗ ಮದುವೆ ಆಗಿ ಇದ್ದವ್ರ ಥರ ಇದ್ದಾಳೆ, ಈಗ ನಾನು ಹೆಂಗೆ ಜೀವನ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥ ಮನಸ್ಥಿತಿ, ಅಥವಾ ಈ ನೀರನ್ನು ನೋಡಿಕೊಂಡು ಆಕೆ ಮನಸ್ಸಲ್ಲಿ ಏನು ಕಲ್ಪನೆ ಬಂದಿದೆ ಅನ್ನುವಂಥ ಮನಸ್ಥಿತಿ, ಅಥವಾ ಹೊಸದಾಗಿ ಮದುವೆಯಾಗಿ ಅಲಂಕಾರಗೊಂಡು ಬಂದು ನಿಂತ್ಕೊಂಡು ಸಮುದ್ರ ನೋಡುವಂಥ ಒಂದು ಮನಸ್ಥಿತಿಯನ್ನು, ಈ ಥರ ಒಂದು ಚಿತ್ರ ನೂರು ಕಲ್ಪನೆಗೆ ದಾರಿ ಮಾಡಿಕೊಡುವಂಥ ಒಂದು ವಿಷಯ.
ಹ್ಞೂ ಅಂದರೆ ಚಿತ್ರ ಮುಖ್ಯವಾಗಿ ನಾನೊಂದು ಪ್ರಶ್ನೆ ಕಾಡುತ್ತೆ ನಿಮ್ಮ ಮಾತು ಕೇಳ್ತಿದ್ರೆ. ಈಗ ಒಂದು ಕಲಾಕೃತಿಯನ್ನು ನೋಡಿದ್ರೆ ಕಲಾವಿದನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವೋ ಅಥವಾ ನೋಡುಗನ ಮನಸ್ಸನ್ನು ತಾನೇ ಅರ್ಥ ಮಾಡ್ಕೊಳ್ಳೋಂಥ ಪ್ರಯತ್ನವೋ ಅಂತ.
ಹ್ಞೂ ಹ್ಞೂ ಈ ಕಲಾವಿದ ಏನೋ ಒಂದು ವಿಷಯನ ಇಟ್ಕೊಂಡು ಮಾಡಿರ್ತಾನೆ ಸರ್ ಅದು.
ಹ್ಞೂ
ಈಗ ನೋಡುಗರಿಗೆ ತಮ್ಮ ತಮ್ಮ ಒಂದು ಅಭಿರುಚಿಗೆ ತಕ್ಕಂತೆ ಅದು ಒಂದೊಂದು ಬೇರೆ ಬೇರೆ ರೀತಿಯಿಂದ ಅರ್ಥ ಕೊಡ್ತಾ ಹೋಗ್ತೈತೆ ಅದು.
ಅರ್ಥ ಕೊಡ್ತಾ
ಅದನ್ನೇ ಅದೇ ಅವ್ರೇನು ಇಟ್ಕೊಂಡಿರ್ತಾರೆ ಅದೇ ಅರ್ಥ ನಮ್ಗೆ ಕೊಡ್ಬೇಕಂತೇನಿಲ್ಲ, ಅಥವಾ ಕೊಟ್ರೂ ತಪ್ಪೇನಿಲ್ಲ.
ನಿಜ, ತಪ್ಪಿಲ್ಲ.
ಆ ಥರ
ಸರಿ.
ಇರ್ರಿ, ಇಲ್ಲೇ ಇರ್ರಿ ನೋಡೋಕೆ.
ರೆಟ್ರೋಸ್ಪೆಕ್ಟಿವ್.
ಹ್ಞೂ ಇದು ನಾವು ಲಾಸ್ಟಿಗೆ ಬರೋಣ ಸರ್. ಇದಕ್ಕೆ ಇದು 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 ಒಂದು ಪೇಂಟಿಂಗು, ಆ ಪೇಂಟಿಂಗ್ ಇದೆಯಲ್ಲ, ಇದು ಭಾಳ ವಿಶೇಷ ಅರ್ಥಪೂರ್ಣವಾಗಿದ್ದಾವೆ.
ಹ್ಞೂ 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 ಹ್ಞೂ
ಹಂಗಾಗಿ ನಾನು ಲಾಸ್ಟ್ಗೆ ಹಾಕಿದ್ದೀನಿ.
ಆಚಾರ್ಯ ಅವ್ರು ಇವರೆಲ್ಲ?
ಇವರು ಎಂ ಟಿ ವಿ ಆಚಾರ್ಯ ಅವರು.
ಹಾಂ,
ಇವರ ಚಿತ್ರನ ನಾನು ಬರೆದಿರೋದು ಇದು, ಇದನ್ನು ನಾನು ಬರೆದಿರೋದು.
ಓ, ನೀವೇ ಬರ್ತಿರೋದ ಇದು? ಹಾಂ ಹಾಂ ಹಾಂ
ಇದು ಅವರ ಹೆಂಡತಿ ಅವರು ವಿಜಯಲಕ್ಷ್ಮಿ ಅವರಂದರೆ ಇವರೇ.
ಹಾಂ ಹಾಂ ಹಾಂ
ಅದಕ್ಕೆ ನಿನ್ನೆ ಇವರ ಇದಕ್ಕೆ ಫೋಟೋಗೆ ನಾವು ಪುಷ್ಪಾರ್ಚನೆ ಮಾಡಿದ್ವಿ.
ಮಾಡಿ ಆರಂಭ ಮಾಡಿದ್ದು.
ಹೌದು ಸರ್.
ನಿನ್ನೆ ಶುರುವಾಗಿದೆ ಇದು ಪ್ರದರ್ಶನ.
ಹಾಂ, ನಿನ್ನೆ ಶುರುವಾಗಿದೆ. ಹೌದು ಸರ್.
ಎಷ್ಟು ತಿಂಗಳ ಕಾಲ ಇರುತ್ತೆ ಇನ್ನು?
ಇದು ಹತ್ತು ದಿನ ಮಾತ್ರ ಸರ್.
ಹತ್ತು ದಿನ.
ಹ್ಞೂ
ಅಂದರೆ ನಿನ್ನೆ ನಾಲ್ಕಕ್ಕೆ ಶುರುವಾಗಿದೆ, ಹದಿಮೂರಕ್ಕೆ ಮುಗಿಯುತ್ತೆ.
ಹೌದು ಸರ್, ಹದಿಮೂರು.
ಅಂದರೆ ಇನ್ನೂ ಈ ಕಾರ್ಯಕ್ರಮ ನೋಡೋರು ಇನ್ನು ನಾಳೆಯಿಂದನೂ ಕೂಡ ಬರ್ಬೋದು ಇಲ್ಲಿಗೆ ನೋಡೋಕ್ಕೆ.
ಇಲ್ಲಿ ದಿನ ಈಗ ಶುರು ಆಗ್ತಾರೆ ನೋಡಿ.
ಹ್ಞೂ
ನಿನ್ನೆ ಅಂತೂ ಫುಲ್ ಜನ ಜಾತ್ರೆ ಥರ ಇತ್ತು.
ಹ್ಞೂ ಹ್ಞೂ
ಇವತ್ತೂ ಸಿಕ್ಕಾಪಟ್ಟೆ ಜನ ಬರ್ತಾನೇ ಇದ್ದಾರೆ.
ಪ್ರವೇಶ ಉಚಿತ.
ಪ್ರವೇಶ ಉಚಿತ, ಎಲ್ಲರೂ ಪಬ್ಲಿಕ್ ನೋಡಲಿ ಅಂತಲೇ ನಾವು ಇದನ್ನು ಆರ್ಗನೈಸ್ ಮಾಡಿರೋದು.
ಎಸ್, ಬನ್ನಿ. ಎಸ್.
ಆಮೇಲೆ ಇಲ್ಲಿಂದ ಶುರು. ಆದರೆ ನಾನು ಇದರಲ್ಲಿ ನಿಮಗೆ ಕೆಲವೊಂದು ಸ್ಪೆಷಲ್ ಕಲಾಕೃತಿಗಳ ಬಗ್ಗೆ ನಾನು ಈಗ ಇದರಲ್ಲಿ ನೀವು ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ಅವರು ಕೆಲವೊಂದು ಮದ್ದುಗಳು, ಗುಂಡುಗಳು, ಆಮೇಲೆ ವೆಪನ್ಗಳನ್ನ ಮುಚ್ಚಿಡೋದಕ್ಕೆ ಒಂದು ಸ್ಥಳ ಅಂಥೇಳಿ ಇದೆ.
ಹ್ಞೂ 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 ಹ್ಞೂ
ಅದು ಇವರು ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕನೇ ಇಸ್ವಿನಲ್ಲಿ ಮಾಡಿದರು.
ಹ್ಞೂ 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 ಹೌದು ಹೌದು.
ಇಲ್ಲಿ ಬರೆದಿದ್ದಾರೆ ನೋಡಿ ಡೇಟ್.
ಹಾಂ.
ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂಥದ್ದು ದಾರಿನಲ್ಲಿ ಒಂದು ಬ್ರಿಡ್ಜ್ ಸಿಗುತ್ತೆ, ಆ ಬ್ರಿಡ್ಜಿನ ಚಿತ್ರ.
ಹ್ಞೂ ಹ್ಞೂ
ಇವ್ರಿಗೆ ಚಿತ್ರ ಚೆಂದ ಬರಬೇಕಷ್ಟೇ, ಅದಕ್ಕೆ ಮನಸ್ಸಿಗೆ ಟಚ್ ಆಗೋ ಥರ ಬರಬೇಕು ಅನ್ನುವಂಥ ಉದ್ದೇಶ ಅಷ್ಟೇ.
ಹ್ಞೂ
ಆ ಉದ್ದೇಶ ಇಟ್ಕೊಂಡು ಅವ್ರು ಮಾಡಿರೋದ್ರಿಂದ ಅಷ್ಟು ಚೆನ್ನಾಗಿ ಬಂದಿದೆ.
ವೆರಿ ನೈಸ್, ವೆರಿ ನೈಸ್.
ಇದು ಟಿಂಬರ್ ಯಾರ್ಡ್ ಅಂತ ಹೇಳಿ ಸರ್. ಇದು ಕಟ್ಟಿಗೆಗಳ್ನ ಕಟ್ ಮಾಡಿ ಮಾಡಿ ಇಟ್ಟಿರೋದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇಲ್ಲಿ ಹತ್ತಿರ ಇರುವೆಲ್ಲ ಡೀಟೇಲಾಗಿ ಕಾಣಿಸ್ತಾವೆ ನಮಗೆ. ದೊಡ್ಡ ದೊಡ್ಡ ಕಟ್ಟಿಗೆ ಗುಡ್ಡಗಳು, ಮರ, ಅಲ್ಲಿರುವಂಥ ಜನ, ಆಕಳು, ಅವ್ರ ಮನೆಗಳು ಹೆಂಗಿರ್ತಾವೆ ಅದನ್ನು ತೋರಿಸ್ಬಿಟ್ಟು, ಅಲ್ಲಿರುವಂಥ ವಾಸ ಮಾಡೋ ಎಲ್ಲ ಜನರನ್ನು ತೋರಿಸ್ತಾ ತೋರಿಸ್ತಾ ದೂರ ಇದ್ದ ಮನೆಗಳು, ಬೆಟ್ಟಗಳು, ಅದ್ರ ಹಿಂದಿನ ಬೆಟ್ಟಗಳು ಹೆಂಗೆ ಪರ್ಸ್ಪೆಕ್ಟಿವ್ ತೋರಿಸ್ತಾ ತೋರಿಸ್ತಾ ಹೋಗಿದ್ದಾರೆ ನೋಡಿ.
ಹೌದು ಹೌದು ಹೌದು. ಹ್ಞೂ
ಡಿಟೇಲ್ ಇದೆ ಹಾಗೆ ಪೂರ್ತಿ. ಇದು ವಾಟರ್ ಕಲರ್ಲಿ ಹಿಂಗೆ ತೋರಿಸೋದು ಬಹಳ ಕಷ್ಟ ಸರ್.
ಅದೇ ಇಲ್ಲಿದ್ದ ಮರಗಳೆಲ್ಲ ಕಟ್ಟಾಗಿ ಇಲ್ಲಿದೆ ಅಂತ ತೋರ್ಸೋಕ್ಕೆ.
ಆ ಥರ ಏನಿಲ್ಲ, ಅಲ್ಲಿ ಡಿಸ್ಟೆನ್ಸ್ ಹೆಂಗೆ ಕಾಣಿಸ್ತಾ ಇದೆ ಅವ್ರಿಗೆ ನೇಚರ್,
ಹ್ಞೂ ಹಾಂ, ಅಂದರೆ ಒಂದು ತ್ರೀ ಡಿ ಎಫೆಕ್ಟಲ್ಲಿ ತೋರಿಸ್ಕೊಟ್ಟಿದ್ದಾರೆ ಅವತ್ತಿನ ಕಾಲಕ್ಕೆ.
ಹಾಂ ಡಿಟೇಲ್ ಹೋಗಿದೆ ಅದು. ಒಂದು ಸುಮಾರು ಮೂವತ್ತು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ತನಕ ಲ್ಯಾಂಡ್ಸ್ಕೇಪ್ನ ಅವ್ರು ಕವರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಇದ್ದಂಥ ಮೈಸೂರು,
ಹಾಂ, ಮೈಸೂರು.
ಮೈಸೂರಿನಲ್ಲಿ ಅಲ್ಲಿ ಮಹಾರಾಜರದು ಇದು, ಬ್ರಿಟಿಷ್ ಅಧಿಕಾರಿಗಳು ನಿಂತ್ಕೊಂಡಿರೋದು, ಮರ ಗಿಡ, ಹಿಂದಿರೋ ಬೆಟ್ಟ, ಅವೆಲ್ಲನೂ
ಹ್ಞೂ ಅಂದರೆ ಆಚಾರ್ಯ ಅವರು ಹುಟ್ಟು ಹತ್ತೊಂಬತ್ತು ನೂರ ಇಪ್ಪತ್ತು, ಸ್ವತಂತ್ರ ಪೂರ್ವದಲ್ಲೇ ಹುಟ್ಟಿರೋದ್ರಿಂದ ಅವ್ರಿಗೆ ಇದೆಲ್ಲ ನೋ ಕಣ್ಣ ಕಂಡಿದ್ದಾರೆ.
ಹತ್ತೊಂಬತ್ತು ನೂರ ಇಪ್ಪತ್ತು. ಹಾಂ, ಅವರು ಬ್ರಿಟಿಷ್ ಸರ್ಕಾರ ಇದ್ದಾಗ ಅವರು ಆಲ್ರೆಡಿ ದೊಡ್ಡವರೇ ಇದ್ದರು.
ಇಪ್ಪತ್ತೈದು ವರ್ಷ ಅಲ್ವಾ?
ಹ್ಞೂ
ನೈಸ್.
ಇದು ನಂದಿ ಬೆಟ್ಟ. ನಂದಿ ಬೆಟ್ಟದ್ದು ಇಷ್ಟು ನೀಟಾಗಿ ತೆಗೆದಿರೋ ಚಿತ್ರಗಳು ನಿಮ್ಗೆ ಸಿಗೋದಿಲ್ಲ.
ಹಾಂ, ಹೌದು.
ಹನುಮಯ್ಯ ಅವರು ಒಬ್ಬರು ಮಾಡಿದ್ದಾರೆ, ಇವರೊಬ್ಬರು ಮಾಡಿದ್ದಾರೆ. ಇಷ್ಟು ಡೀಟೇಲ್ ನೋಡಿ. ಇದೆಲ್ಲ ಹಿಂದೆ ಎಲ್ಲ ಚಿಕ್ಕ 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 ಮನೆಗಳು ಕಾಣಿಸ್ತಾವೆ.
ಹ್ಞೂ
ಮೈಸೂರು ಮೈಸೂರು ಹಾಂ ಮೈಸೂರು ನಗರ.
ಅದೇ ಮೈಸೂರು ನಗರ ಕಾಣಿಸ್ತಾ ಇದೆಯಲ್ಲ, ಮೈಸೂರು ನಗರನೂ ಕಾಣಿಸ್ತಾ ಇದೆ ಹಿಂದೆ ನಂದಿ.
ಇಲ್ಲಿ ಪೂಜೆ ಮಾಡೋರು ಇವರೆಲ್ಲ ಮಾಡ್ತಾ ಇದ್ದಾರೆ ಅದು ಆವರಣದಲ್ಲಿ.
ಹಾಂ ನೋಡಿ ಎಷ್ಟು ಡೀಟೇಲಾಗಿ ಕಾಣ್ತಾ ಇದೆ ನಿಜ.
ಇಲ್ಲ ಸಣ್ಣಗೆ ಪೂರಾ ಮೈಸೂರು ಕಾಣಿಸ್ತಾ ಇದೆ ನಗರ.
ನೋಡಿ ನೋಡಿ.
ಆಮೇಲೆ ಇನ್ನೊಂದು ಆ ಲ್ಯಾಂಡ್ಸ್ಕೇಪ್ ನೋ ತೋರಿಸ್ತೀನಿ ನಿಮ್ಗೆ, ಅದು ವಿಶೇಷ. ಈಗ ಲ್ಯಾಂಡ್ಸ್ಕೇಪು ಸರ್ವಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ.
ಹ್ಞೂ
ಈ ಲ್ಯಾಂಡ್ಸ್ಕೇಪಲ್ಲಿ ಏನು ನಮ್ಗೆ ವಿಶೇಷತೆ ಇದೆ ಅಂತಂದರೆ, ಈ ಏನು ಅಭಿವೃದ್ಧಿ ಅನ್ನುವಂಥದ್ದು ಹೇಳ್ತೀವಿ ನೋಡಿ ಇವತ್ತು.
ಹ್ಞೂ ಹ್ಞೂ
ಅಭಿವೃದ್ಧಿ ಅಭಿವೃದ್ಧಿ ಅಂದ್ಕೊಂಡು ಒಂದು ಕಡೆ ಅಭಿವೃದ್ಧಿ ಆಗಿ ಪೂರಾ ಮೋಡ ಎಲ್ಲ ಇದು ಈ ಆಕಾಶ ಎಲ್ಲ ಇದರಿಂದ ಹೊಗೆಲಿಂದ ತುಂಬ್ಕೊಂಡ್ಬಿಟ್ಟಿದೆ, ಎಲ್ಲ ಹೊಗೆ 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 ತುಂಬಿಕೊಂಡಿದೆ.
ಹ್ಞೂ ಹ್ಞೂ
ಅದ್ರ ಪಕ್ಕದ ಕೆರೆ ಇದೆ, ಆ ಕೆರೆನೂ ಕಲ್ಮಶ ಆಗಿ ಹೋಗ್ಬಿಡ್ತೈತಿ.
ಹ್ಞೂ
ಇಲ್ಲಿ ನಿಸರ್ಗ ತುಂಬಿರುವಂಥ ವಾತಾವರಣ, ಹಳ್ಳಿ ಜನ ಮ ಗುಡಿಸಲು ಮಧ್ಯೆ, ದನಗಳು ಕರುಗಳ ಮಧ್ಯೆ ನಾಯಿಗಳನ್ನ ಸಾಕ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಹ್ಞೂ
ಇದು ನಿಧಾನಕ್ಕೆ ಡೆವಲಪ್ ಅಂತೇಳಿ ಇದನ್ನು ಕಟ್ ಹಾಕ್ಕೊಳ್ತಾನೆ ಹಿಂಗೆ ಹೋಗ್ಬಿಡುವಂಥ ವಾತಾವರಣ ಇದೆ ಅನ್ನುವಂಥ ಭಯದ ವಾತಾವರಣ ಅವ್ರು ತೋರಿಸಿದ್ದಾರೆ.
ಹ್ಞೂ
ಇಡೀ ಆಕಾಶ ಎಲ್ಲ ಬರೀ ಹೊಗೆಲಿಂದ ತುಂಬಿಕೊಂಡಿದೆ ಅನ್ನುವಂಥ ಒಂದು ಇನ್ಫಾರ್ಮೇಷನ್ ಎಚ್ಚರಿಸ್ತಾ ಇದ್ದಾರೆ ನೋಡಿ ಚಿತ್ರದ ಮೂಲಕ.
ಭವಿಷ್ಯದ ಭವಿಷ್ಯದ ಅಪಾಯವನ್ನು ಎಚ್ಚರಿಸ್ತಾ ಇದೆ. ಹಾಂ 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 ಹಾಂ.
ಆಮೇಲೆ ಇದು ದೊಡ್ಡ ಆಲದ ಮರ, ಬೆಂಗಳೂರದು ದೊಡ್ಡ ಆಲದ ಮರ ಇದೆ ನೋಡಿ, ಅದರದ್ದು ಒಂದು ಭಾಗ ಇದು ಮಾತ್ರ.
ನಮ್ಮ ಬೆಂಗಳೂರು. ಹಾಂ ಹಾಂ. ಹ್ಞೂ ಹ್ಞೂ
ಈಗ ನೋಡಿ, ಈಗ ಇಲ್ಲಿ ಎಲ್ಲ ಒಂದೇ ಮರನೇ ಇದೆ, ಇನ್ನೂ ಈ ಕಡೆ ಇನ್ನೂ ಇದೆ.
ಹ್ಞೂ.
ಬಟ್ ಇವ್ರ ಲ್ಯಾಂಡ್ಸ್ಕೇಪಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಅವ್ರು ಕವರ್ ಮಾಡ್ಕೊಂಡು ಮಾಡಿದ್ರು.
ಅಂದರೆ ಹೇಗೆ ಮಾಡ್ತಿರ್ತಾರೆ ಸರ್ ಇದನ್ನು? ಮೊದಲು ಹೋಗಿ ಅವರು ಫೋಟೋಗ್ರಫಿ ಮಾಡ್ಕೊಂಡು ಬಂದು.
ಇಲ್ಲ ಇಲ್ಲ ಸರ್, ಆವಾಗ ಫೋಟೋಗ್ರಫಿ ಅದು ಇದು ಏನಿರಲಿಲ್ಲ. ಈವನ್ ಲ್ಯಾಂಡ್ಸ್ಕೇಪ್ ಮಾಡೋರು ಫೋಟೋಗ್ರಫಿ ಈಗ ಕೆಲವರು ಮಾಡ್ಕೊಳ್ತಾರೆ.
ಹ್ಞೂ.
ಮೊದಲು ಅಲ್ಲೇ ಹೋಗಿ ಕೂತ್ಕೋಬೇಕು, ಅದೇ ಟೈಮ್ಗೆ ಕೂತ್ಕೋಬೇಕು. Minimum one hour to two ಅವರ್ಸಲ್ಲಿ ಅವರು ಮುಗಿಸ್ಬೇಕು. ಅಕಸ್ಮಾತ್ ಆಗಲಿಲ್ಲ ಅಂದರೆ ಮತ್ತೆ ಮಾರನೇ ದಿನ ಅದೇ ಟೈಮಿಗೆ ಹೋಗಿ ಕೂತ್ಕೊಂಡು ಅದನ್ನು ಮಾಡಬೇಕು.
ರಿಯಲ್ ಟೈಮಲ್ಲೇ ಬರ್ದಿರುವಂಥ.
ಹಾಂ, ರಿಯಲ್ ಟೈಮಲ್ಲೇ ಅಲ್ಲೇ ಕೂತ್ಕೊಂಡು ಮಾಡಿರುವಂಥ ಚಿತ್ರ.
ಓಹೋ ಹೋ ಹೋ. ಓ, ಅಲ್ಲಿ ಅವ್ರು ಕೂತೋ ಸಂದರ್ಭದಲ್ಲಿ ಅಲ್ಲಿ ಅವ್ರ ಕಣ್ಣಿಗೆ ಏನೇನು ಕಾಣ್ತಿತ್ತು ಡೀಟೇಲ್ಸು ಅದನ್ನು ಅಲ್ಲೇ ಹಂಗೆ ಚಿತ್ರಿಸ್ಬಿಟ್ಟಿರೋದು.
ಹಾಂ, ಏನೇನು ಕಾಣಿಸುತ್ತೋ ಅದು ಬರೆದಿಟ್ಟಿರ್ತಾರೆ. ಹಾಂ, ಬರೆದಿರ್ತಾರೆ.
ಹಾಂ ಹಾಂ.
ಆಮೇಲೆ ಲೈಟಿಂಗ್ ಚೇಂಜ್ ಆಗಿಬಿಡುತ್ತೆ. ನೀವು ಸಾಯಂಕಾಲ ತನಕ ಕೂತ್ಕೊಂಡು ಮಾಡಿದ್ರಾಗ ಲೈಟಿಂಗ್ ಚೇಂಜ್ ಆಗುತ್ತೆ ಅಂತೇಳಿ ಎರಡು ಅವರ್ ಮಾತ್ರ ಕೂತ್ಕೊಂಡು ಮಾಡ್ತಾರೆ.
ಹ್ಞೂ.
ಮತ್ತು ನೆಕ್ಸ್ಟ್ ಮತ್ತೆ ಅದೇ ಟೈಮಿಗೆ ಬಂದು ಮಾಡ್ತಾರೆ.
ಅದೇ ಟೈಮಿಗೆ ಮಾಡ್ತಾರೆ ಅಂತ. ಅಂದರೆ ಒಂದು ಇಡೀ ದಿನ ಹೋಗಿ ಕೂತು ಯಾವ ಲೈಟಿಂಗು ಯಾವ ವ್ಯೂ ಚೆನ್ನಾಗಿ ಕಾಣುತ್ತೆ ಅಂತ ಗುರುತಿಸಿ ಇಟ್ಕೊಂಡಿದ್ದು.
ಫಸ್ಟ್ ಫಸ್ಟ್ ನೋಡಿಕೊಂಡು ನೆಕ್ಸ್ಟ್ ಆ ಥರ ಮಾಡ್ತಾರೆ.
ಹಾಂ, ಇದು ಒಂದು ದೊಡ್ಡ ತಪಸ್ಸಿನ ಕೆಲಸನೇ ಸರ್ ಇದು, ಸಾಧಾರಣದ ಕೆಲಸ ಅಲ್ಲ ಇದು.
ಹೌದು ಹೌದು ಸರ್.
ನೈಸ್.
ಇಲ್ಲಿ ಒಳಗಡೆ ಬನ್ನಿ.
ಹ್ಞೂ
ಇಲ್ಲಿಗೆ ಭಾಳ ವಿಶೇಷ ಚಿತ್ರಗಳಿದ್ದಾವೆ ಇನ್ನು.
ಹ್ಞೂ ಹ್ಞೂ
ಅವ್ರಿಗೆ ಆಚಾರ್ಯ ಅವ್ರಿಗೆ ಇನ್ನೊಂದು ಏನಿತ್ತಂದ್ರೆ ಸರ್, ಅವ್ರಿಗೆ ಈ ಬಡತನದ ಮೇಲೆ ಭಾಳ ಕನಿಕರ ಇತ್ತು.
ಹ್ಞೂ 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 ಹ್ಞೂ
ಬಡತನದ ಜನ, ಬಡವ್ರು ಹೆಂಗೆ ಬದುಕ್ತಾರೆ. ಶ್ರೀ ಒಂದು ಕಡೆ ಶ್ರೀಮಂತರ ಜೀವನ ಬೇರೆ ಇರ್ತೈತೆ, ಅದ್ದೂರಿ ಮಹಾರಾಜರ ಜೀವನ ಇತ್ತು, ನೋಡಿದಾರೆ ಅವರು.
ಹ್ಞೂ.
ಅದ್ರ ಜೊತೆ ಜೊತೆಗೇನೆ ಬಡವ್ರ ಜೀವನನೂ ಇತ್ತು. ಬಡವರು ನಿರ್ಗತಿಕರು, ಅಲೆಮಾರಿ ಜನಾಂಗದವರು, ಬಡ ಹುಡುಗರು ಆಟ ಆಡೋ ಅದೆಲ್ಲನೂ ನೋಡ್ತಾಯಿದ್ರು.
ಇತ್ತು. ಹ್ಞೂ
ಗಮನಿಸಿ ಗಮನಿಸಿ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಈ ಬಡತನದನ್ನು ಬಿಂಬಿಸುವಂಥ ಚಿತ್ರಗಳನ್ನ ತೋರಿಸಿದ್ದಾರೆ.
ಹ್ಞೂ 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 ಹ್ಞೂ
ಇದು ನೋಡಿ, ಹುಡುಗರು ಬಟ್ಟೆ ಇಲ್ಲ ಮೈ ಮೇಲೆ, ಒಂದು ಲಂಗೋಟಿ ಟೈಪು ಟೈಪು ಇಲ್ಲ.
ಹ್ಞೂ ಹ್ಞೂ. ಅದೇ ಬುಡಕಟ್ಟು ಜನ.
ಈ ಬಡ ಇವರೇನೆ, ಬಟ್ ಅವ್ರಿಗೆ ಡ್ರೆಸ್ಗಳಿಲ್ಲ.
ಹ್ಞೂ ಹ್ಞೂ
ಅಲ್ಲೇ ಅವರು ಕೂದಲ ಬಾಚ್ಕೊಳ್ಳೋದು, ಅಲ್ಲೇ ಈ ಕಾಳುಗಳನ್ನ ಒಣಗಿಸ್ಕೋದು, ಅಲ್ಲೇ ಜೀವನ.
ಹ್ಞೂ ಹ್ಞೂ ಹ್ಞೂ
ಇದು ಅಲೆಮಾರಿ ಜನಾಂಗದ ಜನ.
ಹೌದು, ಅಲೆಮಾರಿ ಜನಾಂಗ, ಹೌದು.
ಹ್ಞೂ ಅಲೆಮಾರಿ ಜನಾಂಗ ಜನ ಹೆಂಗಂತಂದ್ರೆ ಅವ್ರಿಗೆ ಸ್ವಂತ ಮನೆಗಳಂತ ಏನು ಇರ್ತಿರ್ಲಿಲ್ಲ.
ಹ್ಞೂ
ಈ ಅಲ್ಲೇ ಆಕಳು, ಎತ್ತು, ಬಂಡೆ ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡಿ ಮತ್ತೆ ಮಾರನೇ ದಿನ ಬೇರೆ ಊರಿಗೆ ಹೋಗೋದು. ಆ ಥರ ಒಂದು ಸಂಸ್ಕೃತಿ ಜನ ಇವರು. ಅಂಥ ಜನಾಂಗದಲ್ಲೇ ಒಂದು ಒಂದು ಅಕ್ಕ ಒಂದು ತಮ್ಮನ್ನು ಕೂದಲು ಇದನ್ನು ಮಾಡ್ತಾ ಇದ್ದಾಳೆ, ಸವರ್ತಾ ಇದ್ದಾಳೆ, ಮಲಗಿಸ್ತಾ ಇದ್ದಾಳೆ.
ಹ್ಞೂ ಹ್ಞೂ ಮಲ್ ಮಲಗಿಸ್ತಾ ಇದೆ ಮಗುನ.
ಆ ಥರ ಚಿತ್ರ ಇದು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಸುಂದರವಾಗಿ ಕಾಣ್ತಾ ಇರುವಂಥ ಹೆಣ್ಮಗಳಿದ್ರೂ ನಿರ್ಗತಿಕರಾದಾಗ ಅವ್ರು ಎಲ್ಲಿ ಅವ್ರಿಗೂ ಜಾಗ ಸಿಗಲ್ಲ, ಹೊರಗಡೆನೇ ಮಲಗಬೇಕು.
ಹ್ಞೂ
ಅವ್ರ ತಂದೆ ತಾಯಿಗಳನ್ನು ಸಹಿತ ಹೊರಗಡೆನೇ ಕೂತ್ಕೊಂಡಿದ್ದಾರೆ. ಇದು ಇಂಥ ಚಿತ್ರಗಳು ಅವ್ರಿಗೆ, ದೃಶ್ಯಗಳು ಅವ್ರಿಗೆ ಬಹಳ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಬಡತನನ ಬಿಂಬಿಸಿ ಚಿತ್ರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದನ್ನು ಹಂಗೆ, ಇದು ಕಾಯ್ತಾ ಇರುವಂಥದ್ದು, ಯಾರೋ ಬರ್ತಾರೆ ನಮ್ಗೆ ಆ ನಿರೀಕ್ಷೆ ಏನೋ ಮಾಡ್ತಾರೆ ಅನ್ನುವಂಥ ನಿರೀಕ್ಷೆ ಈಗಲೂ ಜನರಿಗಿದೆ.
ನಿರೀಕ್ಷೆ ಇದೆ ಇದೆ, ಈಗಲೂ ಇದೆ.
ಬಟ್ ಅದು ಹಾಗೆ ಇದೆ ಅಷ್ಟೇ. ತಾಯಿ ಮಗು, ಇದನ್ನು ಸ್ವಲ್ಪ ಮಾಡ್ರನ್ ಸ್ಟೈಲಲ್ಲಿ ಅವರು ಮಾಡಿರುವಂಥದ್ದು ತಾಯಿ ಮಗುವಿನ ಚಿತ್ರ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ನಾವು ಹಾಕಿದ್ದೀವಿ. ಇದು ಮದುವೆದು ಸಂಪ್ರದಾಯ, ಹಾಂ, ಫೋಟೋಗ್ರಫಿ ಥರ ಇದೆ ಎಲ್ಲ.
ಫೋಟೋಗ್ರಫಿ ಇದ್ದಂಗಿದೆ ನೋಡಿ ಸರ್. ಹಾಂ
ಇವರು ಸ್ವಂತ ಇಮ್ಯಾಜಿನೇಷನ್ನಾಗ ಮಾಡಿರೋದು ಸರ್ ವರ್ಕ್.
ಹಾಂ ಹಾಂ ಹಾಂ
ಭಾಳ ಅದ್ಭುತ ಇಮ್ಯಾಜಿನೇಷನ್ ಪವರ್ ಇತ್ತು ಅವ್ರಿಗೆ.
ಹ್ಞೂ
ಒಂದ್ಸರಿ ನೋಡಿದ್ರಂದ್ರೆ ಈಗ ಚಲುವರಾಯ ಸ್ವಾಮಿ ಇದು ಚಿತ್ರ ತೆಗೆದಿದ್ದಾರೆ ಮೇಲ್ಕೋಟೆದು.
ಹ್ಞೂ ಮೇಲ್ಕೋಟೆ.
ಬರೀ ನೋಡಿ ನೋಡಿ ಬಂದು ಬಂದು ಡ್ರಾಯಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಪೇಂಟ್ ಮಾಡಿರೋದು. ಅದು one of the greatest painting ಅವ್ರದ್ದು.
ಹ್ಞೂ ಹ್ಞೂ ಇದೆಯಾ ಇಲ್ಲಿ?
ಅದು ನನ್ನ ಹತ್ರ ಇಮೇಜ್ ಇದೆ, ನಿಮ್ಗೆ ಕೊಡ್ತೀನಿ.
ಕಳಿಸ್ಕೊಡಿ. ಹಾಂ
ಆಮೇಲೆ ಇದು ಹಣ್ಣು ಮಾರೋ ಹಣ್ಣು ಮಾರುವಂಥದ್ದು ದೃಶ್ಯ.
ಹಾಂ, ಎರಡು ಒಂದೇ.
ಈ ಎರಡು ಒಂದೇ. ಫಸ್ಟ್ ಈ ಥರ ಸ್ಕೆಚ್ ಮಾಡ್ಕೊಳ್ತಾರೆ ಅವ್ರು ಚಿಕ್ಕದಾಗಿ.
ಹ್ಞೂ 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 ಹ್ಞೂ
ಮಾಡ್ಕೊಂಡು ಆದಮೇಲೆ ಅದನ್ನು ಬಂದು ದೊಡ್ಡದಾಗಿ ಮಾಡ್ತಾರೆ.
ಹ್ಞೂ
ಈ ಪೇಂಟಿಂಗ್ನ ಅವರು ಸುಮಾರು ಎರಡು ಮೂರು ಮಾಡಿದ್ದಾರೆ.
ಹ್ಞೂ
ಇದನ್ನು ಆಯಿಲ್ ಕಲರಲ್ಲಿನೂ ಮಾಡಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಆಮೇಲೆ ಇದು ಮತ್ತೆ ಬಡತನದ್ದು, ಅನಾಥ ಮಕ್ಕಳು ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ, ಖುಷಿಯಾಗಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಶ್ರೀಮಂತಿಕೆನಲ್ಲೇ ಇದು ಹ್ಯಾಪಿನೆಸ್ ಇದೆ ಅಂತ ಏನಿಲ್ಲ ಸರ್.
ಶ್ರೀಮಂತಿಕೆ ಅನ್ನೋದು ಒಂದು ತಾಟೆ ಇಲ್ಲ ಅವ್ರಿಗೆ.
ಹಾಂ, ಇವರು ಜೀವನನ ಅನುಭವಿಸ್ತಾ ಇದ್ದಾರೆ ಅಷ್ಟೇ.
ಹಾಂ, ಅಷ್ಟೇ. ಹಾಂ ಹಾಂ,
ಬಟ್ ಅವ್ರಿಗೆ ಅಲ್ಟಿಮೇಟ್ಲಿ ನಾವು ಒಬ್ಬ ಸಾಮಾನ್ಯ ಜನ ಏನು ಯೋಚನೆ ಮಾಡ್ತೀವಿ ಅಂದ್ರೆ ಅವ್ರಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಒಳ್ಳೆ ಬಟ್ಟೆಗಳು ಸಿಗಬೇಕು, ಒಳ್ಳೆ ಊಟ ಸಿಗ್ಬೇಕಂತ.
ನಿಜ ನಿಜ,
ಆ ಒಂದು ಕೊರತೆ ಬಿಟ್ಟರೆ ಆನಂದಕ್ಕೇನು ತೊಂದರೆ ಇಲ್ಲ ಅವ್ರಿಗೆ.
ತೊಂದರೆ ಇಲ್ಲ ಅವ್ರಿಗೆ. ಹೌದು, ಇದು ಅಷ್ಟೇ.
ಇದು ಒಬ್ಬ ಮಹಿಳೆಯ ಮೂರು ಸ್ಥಾನಗಳಂತ: ಚಿಕ್ಕ ಮಗು, ಮಧ್ಯಮ ವಯಸ್ಸು ವಯಸ್ಸಿಂದು, ಇದು ಮುದುಕಿ.
ಹ್ಞೂ
ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಿ ಆಗಿ ಹೋಗಿದ್ದಾರೆ.
ವೃದ್ಧಾಪ್ಯ. ಹ್ಞೂ ಹೌದು.
ಫಸ್ಟ್ ಮಗು ತಾಯಿ ಮೇಲೆ ಡಿಪೆಂಡ್ ಆಗಿರ್ತದೆ, ಆಮೇಲೆ ತಾಯಿ ಮಗುನ ಮೇಲೆ ಡಿಪೆಂಡ್ ಆಗ್ತಾಳೆ ವಯಸ್ಸಾದಂಗೆಲ್ಲ.
ಹ್ಞೂ
ಆ ಥರ ಇದು ಬಡ ಹಳ್ಳಿ ಮೇಷ್ಟ್ರು ಅಂತೇಳಿ ಅವರು ಅವರ ಭಾಳ ಫೇವ್ರೇಟ್ ಪಿಕ್ಚರ್ ಸರ್ ಇದು.
ನಿಜ ನಿಜ. ಹ್ಞೂ ಹ್ಞೂ
ಇದು ಮೂಲ ಕೃತಿ ಇದು. ಇದು ಆಮೇಲೆ ಮತ್ತೆ ಇದನ್ನ ನೋಡಿ ಬೇರೆ ಬೇರೆ ಮಾಡಿದ್ದಾರೆ.
ಫಾರ್ಟಿ ಟೂನಲ್ಲಿ.
ಹೌದು, ಇದು ಮೂಲ ಕೃತಿ ಅವ್ರದ್ದು.
ಹ್ಞೂ ಹ್ಞೂ
ಇದು ಏನಂತಂದರೆ ಇದು ಭಾಳಷ್ಟು ಕಡೆ ಒಂದು ಕಲರ್ ತಿಂದುಬಿಟ್ಟಿತ್ತು. ಇದನ್ನು ಏನಂತಾರೆ, ಜೊಂಡಿಗೆ ಅಂತ ಹೇಳ್ತೀವಿ ನೋಡಿ, ಜಿರ್ಲೆ, ಜಿರ್ಲೆಗಳು ಜೊಂಡಿಗೆ ಕಲರ್ಗಳೆಲ್ಲ ತಿಂದುಬಿಟ್ಟಿತ್ತು.
ಹ್ಞೂ
ನಾನು ಮತ್ತೆ ರೆಸ್ಟೋರ್ ಮಾಡಿಸಿದ್ದೀನಿ ಇದನ್ನು.
ಇಲ್ಲಿ ಎಲ್ಲ ಕಾಣುತ್ತೆ ನೋಡಿ, ಇಲ್ಲಿ ಇಲ್ಲೆಲ್ಲ. ಹಾಂ, ಇಲ್ಲಿ.
ಅಲ್ಲಿ ಇಲ್ಲಿ ಒಂದಿಷ್ಟು ತಿಂದಿತ್ತು.
ಹೌದಾ?
ಯಾಕಂದ್ರೆ ಕಲರ್ನ ಈ ಜಿರ್ಲೆಗಳು ತಿಂದುಬಿಡ್ತಾವೆ.
ಹೌದೇನಾ?
ಇದು ಡಿಸ್ಕಷನ್ ಅಂತೇಳಿ, ಇದು ಮಾರ್ಕೆಟು, ಇದು ದಾಖಲೆ ಮಾಡುವಂಥದ್ದು.
ಹ್ಞೂ ಇದು ಯಾವ ಬೆಂಗಳೂರಿಂದ ಸರ್ ಇದು? ನಮ್ಮ ಬೆಂಗಳೂರಿನ ಗೋಪುರ, ಕೆಂಪೇಗೌಡರ ಗಡಿ ಗೋಪುರ ಥರ ಕಾಣುತ್ತಿದ್ದು.
ಇದು ಕೋಲಾರದ ಸರ್, ಇದು ಅಂತರ್ಗ ಅಂತರ್ಗಂಗೆ.
ಓ, ಅಂತರ್ಗಂಗೆ, ಅಂತರ್ಗಂಗೆ. ಹಾಂ, ನೈಸ್, ಚೆನ್ನಾಗಿದೆ. ಈಗ ಈ ಕಲಾಕೃತಿಗಳನ್ನು ನೀವು ನಿಮ್ಮ ಕೈಗೆ ಸಿಕ್ಕಿದ ನಂತರ ನೀವು ಎಕ್ಸಿಬಿಷನ್ ಸಲುವಾಗಿ ಮಾಡಿರ್ತಕ್ಕಂಥ ಕಟ್ಟಿದ್ದು ಅಲ್ವಾ?
ಹ್ಞೂ ಹೌದು, ನಾವು ಸುಮಾರು ದುಡ್ಡು ಖರ್ಚು ಮಾಡಿದ್ವಿ. ಈಗ ಅವರು ನಮ್ಮ ಕಲೆ ಮತ್ತು ಸಂಸ್ಕೃತಿ ಸಲುವಾಗಿ ಅವ್ರ ಮನೆಯೇ ಮಾರ್ಕೊಂಡಾಗ ನಾವು ಅವ್ರ ಸಲುವಾಗಿ ಒಂದು ಸ್ವಲ್ಪ ಏನಾನ ಹಾಕಬೇಕಲ್ಲ ಅಂತ ನಮ್ಮದು.
ಹ್ಞೂ, ಅದು ಸರಿ, ಹಾಂ, ಮಾಡಬೇಕಲ್ಲ. ಹೌದು ಹೌದು.
ನಾವು ಸುಮಾರು ಟೀ ಪುಡ್ ಫ್ರೇಮ್ಸ್ ಮಾಡಿಸಿದ್ವಿ, ಮೌಂಟಿಂಗ್ ಮಾಡಿಸಿದ್ವಿ.
ಓ, ನೈಸ್ ನೈಸ್ ನೈಸ್, ಚೆನ್ನಾಗಿದೆ. ಬಾಲ್ಯ.
ಇದು ಮಳೆ ವಾತಾವರಣ ಸರ್. ಇದು ಗುಡುಗು ಸಿಡಿಲು ಬಂದಿದೆ.
ಓ, ಇದು ಹಾಂ ಹಾಂ ಹಾಂ
ಅವರು ಸಮುದ್ರ ನೋಡೋದಕ್ಕೆ ಬಂದಿದ್ದಾರೆ.
ಹಾಂ, ಓಡೋಗ್ತಿದ್ದಾರೆ.
ಅವ್ರು ಚೆನ್ನೈನಾಗಿದ್ರಲ್ಲ ಮದ್ರಾಸಲ್ಲಿ, ಅಲ್ಲಿದ್ದಾಗ ಡೈಲಿ ಅಲ್ಲಿ ಹೋಗಿ ಕೂತ್ಕೊಂಡು ನೋಡಿ ಅಲ್ಲಿ ಏನು ಕಲ್ಪನೆಗಳು ಬರ್ತಾವೆ ಅದನ್ನ ತಂದು ಮಾಡ್ತಾಯಿದ್ರು ಅವರು.
ಹೌದು ಹೌದು,
ಆ ಥರ ಗುಡುಗು ಮಳೆ ಬರುತ್ತೆ ಅನ್ನುವಂಥ ಒಂದು ವಾತಾವರಣದಲ್ಲಿ ಹ್ಞೂ ಆ ಟೈಮ್ನಾಗ ಇದು.
ನೈಸ್. ಅಂದರೆ ನಿಮ್ಮಂಥ ಈಗ ಕ್ಯೂರೇಟರ್ಸ್ಗೆ ಈ ಟ್ರಾನ್ಸ್ಪೋರ್ಟೇಷನ್ ಸಂದರ್ಭದಲ್ಲಿ ಡ್ಯಾಮೇಜ್ಗಳು ಜಾಸ್ತಿ ಆಗ್ತಾವಲ್ಲ.
ಹ್ಞೂ ಹೌದು ಹೌದು ಹೌದು.
ಹಾಂ ಹಾಂ, ಅದು ಸ್ವಲ್ಪ ಪ್ಯಾಕಿಂಗ್ ಚೆನ್ನಾಗಿ ಮಾಡ್ಕೋಬೇಕು.
ಇಲ್ಲ, ಎಷ್ಟೇ ಮಾಡಿದ್ರು ಗ್ಲಾಸ್ಗಳು ಒಂದೊಂದು ಸರಿ ಡ್ಯಾಮೇಜ್ ಆಗ್ಬಿಡ್ತಾವೆ ಸರ್.
ಹಾಂ ಹಾಂ ಹಾಂ
ಇದು ಕ್ಯಾನ್ವಾಸು, ಇದಕ್ಕೆ ಏನಾಗಲ್ಲ.
ಹಾಂ ಹಾಂ, ಇದು ಬಾಲ್ಯ ಚುಕುಬುಕು ರೈಲು.
ಹ್ಞೂ
ಹ್ಞೂ, nice. M V M T V Acharya,
ಹೌದು.
nice.
ಇದು ಅಶೋಕವನದ ಚಿತ್ರ, ರಾಮಾಯಣದ ಸೀತೆ.
ಹಾಂ, ಸೀತೆ ಅಶೋಕ್ ವಾಟಿಕ.
ಹ್ಞೂ
ಹಾಂ ಸರಿ, ಆಂಜನೇಯನ ಬಂದ್ಬಿಟ್ಟಿದೆ ನೋಡಿ.
ಹ್ಞೂ ಇದು ಅಳಗಾಡ್ತದೆ ಸರ್, ಇದು ಟಚ್ ಮಾಡಿಬಿಟ್ರೆ.
ಇರಲಿ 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 ಇರಲಿ.
ಆಮೇಲೆ ಇದು ನೃತ್ಯದ ಚಿತ್ರ.
ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಸರ್ ಇದು,
ಇದು ಹೆಂಗಿದೆ ಆದರೆ ಇದು ಈ ಸುಮ್ಮನೆ ರಿಯಲಿಸ್ಟಿಕ್ಕು ಅಲ್ಲ, ಮಾಡ್ರನ್ನೂ ಅಲ್ಲ, ಇದೊಂದು ಆಧ್ಯಾತ್ಮಿಕ ನೃತ್ಯ ಇದು. ಇದನ್ನು ಅವರೇ ಕಲ್ಪನೆ ಮಾಡಿಕೊಂಡು ತಮ್ಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡಿರುವಂಥ ಚಿತ್ರ ಸರ್. ಹಾಗಾಗಿ ಇದು it's most valuable painting ಇದು.
ತುಂಬ ಚೆನ್ನಾಗಿದೆ.
ಇದು ಆಧ್ಯಾತ್ಮಿಕ ನೃತ್ಯ ಇದು. ಇದು ಇಂಥದೇ ಅಂತಿಲ್ಲ, ಅದು ಹೆಂಗೆ ಮಾ ಅವ್ರಿಗೆ ಹೆಂಗೆ ಮನ್ಸಿಗೆ ಬಂತು ಹಂಗೆ ಮಾಡಿ ಇಟ್ಬಿಟ್ಟಿದ್ದಾರೆ. ಇದು ವಾರ್ ಸೀನು.
ಹಾಂ ಹಾಂ, ಮಹಾಭಾರತ.
ಇದು ಸ್ಪೆಷಲಿ ಭೀಮ ಭೀಮ ದುರ್ಯೋಧನ ಗದಾಯುದ್ಧ ಅಂತೇಳಿ.
ಹಾಂ, ಏ ದುರ್ಯೋಧನ ಭೀಮನ ಇದು. ಹಾಂ ಹಾಂ
ಈ ಈ ಚಿತ್ರ ಏನಿದೆ ಅಲ್ರಿ, ಇದನ್ನು ಅವರು ಚಂದಮಾಮ ಮ್ಯಾಗ್ಝಿನಿಗೆ ಅಂತೇಳಿ ಒಂದು ಚಿಕ್ಕದು ಮಾಡಿದ್ದಾರೆ, ಹ್ಞೂ ಮುಖಪುಟಕ್ಕೆ ಮಾಡಿದ್ದಾರೆ.
ಹ್ಞೂ ಮುಖಪುಟಕ್ಕೆ. ಹಾಂ.
ಇದನ್ನು ಏನೈತಲ್ಲ, ಇದು ಅವ್ರದ್ದು ಮನಸ್ಸಿನ ಮೇಲೆ ಭಾಳ ಪರಿಣಾಮ ಬೀರಿರೋ ಚಿತ್ರ ಆಗಿರೋದ್ರಿಂದ ಅವ್ರ ಜೀವಂತ ಎಲ್ಲಿವರೆಗೂ ಇದ್ರಲ್ಲ ಕೊನೆಯವರೆಗೂ ಇದನ್ನು ಪೇಂಟಿಂಗ್ ಮಾಡ್ತಾನೆ ಇದ್ರು.
ಹ್ಞೂ. ಬೇರೆ ಬೇರೆ ಸೈಜಲ್ಲಿ, ಬೇರೆ ಬೇರೆ ಸೈಜಲ್ಲಿ.
ಇಲ್ಲ, ಇದೇ ಪೇಂಟಿಂಗ್ ಮೇಲೇ ಅವ್ರಿಗೆ ತೃಪ್ತಿ ಇರಲಿಲ್ಲ, ಇದು ಇನ್ನೂ ಈ ಥರ ಬರಬೇಕಾಗಿತ್ತು.
ಹಾಂ.
ಹೆಸರು ಹಾಕಿದ್ದಾರೆ, ಆದರೂ ಸಹಿತ ಮತ್ತೆ ಅವ್ರಿಗೆಲ್ಲೋ ನನಗೆ ಇಲ್ಲಿ ಇನ್ನೂ ಹೈಲೈಟ್ ಕೊಡಬೇಕು ಅನ್ನಿಸ್ತು ಅಂದ್ರೆ ಅದನ್ನ ಕೂತ್ಕೊಂಡು ಹೈಲೈಟ್ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಈ ಬ್ಯಾಕ್ಗ್ರೌಂಡ್ ಇನ್ನೊಂದು ಸ್ವಲ್ಪ ಚೇಂಜ್ ಮಾಡಬೇಕು ಅನ್ನಿಸ್ತು ಅಂದ್ರೆ ಅಲ್ಲಿ ಚೇಂಜ್ ಮಾಡ್ತಾಯಿದ್ರು. ಈ ನೆಲದ್ದು ಎಫೆಕ್ಟ್ ಇನ್ನೂ ಚೇಂಜ್ ಬರಬೇಕು ಅಂತಂದಾಗ ಚೇಂಜ್ ಮಾಡೋದು. ಹಂಗಾಗಿ ನನಗೆ ಅವ್ರ ಸ್ಟೂಡೆಂಟ್ಸ್ಗಳು ನೋಡಿರೋದು ಹೇಳಿರೋದು ಮಾತೇನೆಂದ್ರೆ, ಅವರು ಸಾಯೋದಕ್ಕಿಂತ ಮುಂಚೆ ತನಕನೂ ಈ ಪೇಂಟಿಂಗ್ ಟಚ್ ಮಾಡ್ತಾಯಿದ್ರು ಅವರು.
ಹ್ಞೂ ಮಾಡ್ತಾಯಿದ್ರು ಅಂತ. ಅಂದರೆ ಬಹು ವರ್ಷಗಳ ಕಾಲ ಕೃ ಕೃತಿಗೊಂಡಿರ್ತಕ್ಕಂಥ ಕಲೆ ಇದು,
ಇದು ಅವರ ಎಂಡ್ ತನಕನೂ ಟಚ್ ಮಾಡಿರುವಂಥ ಪೇಂಟಿಂಗ್ ಇದು.
ಪೇಂಟಿಂಗ್ ಇದು.
ಹಾಗಾಗಿ ಇದು ಅವರ ಜೀವನದ ಅತ್ಯಂತ ಶ್ರೇಷ್ಠ ಆಮೇಲೆ ಅದ್ಭುತ ಕಲಾಕೃತಿ ಸರ್.
ಮುಟ್ಬೋದಾ, ನೋಡ್ಬೋದಾ?
ಪೇಂಟಿಂಗನ್ನು ಟಚ್ಚೇ ಮಾಡಬಾರ್ದು.
ಮಾಡಬಾರ್ದಾ? ಸರಿ ಸರಿ. ಮತ್ತು ಶಿರಶ್ಛೇದ ಮಾಡಿಬಿಟ್ಟಿದ್ದಾರೆ ಯಾರೋ.
ಇದು ದುಶ್ಯಾಸನ ವಧೆ ಅಂತ ಹೇಳಿ ಸರ್.
ಹ್ಞೂ
ದುಶ್ಯಾಸನ ವಧೆ ಅಂತಂದರೆ ಸೀತೆಗೆ ಅವನು ಭಾಳ ಕಾಡಿಬಿಟ್ಟಿರ್ತಾನೆ.
ಹ್ಞೂ
ಹಾಗಾಗಿ ಸೀತೆ ಒಂದು ಸರಿ ಅವನ ಹತ್ರ ಬೇಡ್ಕೊಂಡಾಗ ಅವನು ಶಿರಚ್ಛೇದ ಮಾಡಿಬಿಡ್ತೀನಿ ಅಂಥೇಳಿ ಅವನು ರುಂಡನ ಕಟ್ ಮಾಡಿ ಕೈಯಲ್ಲಿ ಹಿಡ್ದಿರೋನು ಭೀಮ.
ಹ್ಞೂ ಯಾರು? ಭೀಮಾ. ಅಂದರೆ ಇದು ಸೀತೆಗೆಲ್ಲ, ದ್ರೌಪದಿಗೆ.
ದ್ರೌಪದಿ.
ದ್ರೌಪದಿ, ಸಾರಿ, ದ್ರ ಸೀತೆ ಅಂದ್ಬಿಟ್ಟೆ.
ಹಾಂ, ಸರಿ.
ದ್ರೌಪದಿ ಇದು ಆಕಿ ಏನು ಮಾತು ಕೊಟ್ಟಿರ್ತಾನೆ ನೋಡಿ,
ಓ, ಅದು ನಿನ್ನ ರಕ್ತದಿಂದ ಒಂದು ಮುಡಿ ಕಟ್ತೀನಿ ಅಂತ.
ಹ್ಞೂ ಹೇಳಿರ್ತಾನಲ್ಲ, ಅದ್ರ ಸಲುವಾಗಿ ಅವನು ಕಟ್ ಮಾಡ್ಬಿಡ್ತಾನೆ.
ಹಾಂ
ಕೀಚಕನ ವಧೆ.
ಹಾಂ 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 ಹಾಂ.
ಕೀಚಕ.
ಕೀಚಕನ್ ಬೇರೆ ಅಲ್ಲಿದೆ ಅದು.
ಹೌದಾ? ಹಾಂ.
ಹಾಂ, ಇದು ದುಶ್ಯಾಸನ ವಧೆ.
ದುಶ್ಯಾಸನಂಗೆ ಮಾಡ್ತಾರೆ.
ಇದು ಯುದ್ಧದಾಗ, ಅದು ಅವರು ತಪ್ಸ್ಕೊಂಡಾಗ
ಅದೇ ದ್ರೌಪದಿ ವಸ್ತ್ರಹರಣ ಮಾಡಿದಾಗ ಆಕೆ ಜಡೆ ಬಿಡ್ತ ಸೇಡು.
ವಸ್ತ್ರಹರಣ. ಆಗ ಅದರದ್ದು ಸೇಡು.
ಸೇಳಿ.
ಭೀಮಾ ದುಶ್ಯಾಸನ.
ಆಮೇಲೆ ಇದನ್ನು ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಇದು ಏನಪ್ಪ ಚಿತ್ರ ಅಂತಂದರೆ, ಅವರು ಒಂದು ಸರಿ ಕಲ್ಕತ್ತಾಗ ಅವ್ರ ಚಿತ್ರಗಳ್ನ ಕಳಿಸಿದಾಗ ಅವ್ರ ಪ್ರಶಸ್ತಿ ಬಂದು ಅವ್ರಿಗೆ ಸನ್ಮಾನ ಸತ್ಕಾರ ಮಾಡಿ ಆದಮೇಲೆ ಅವ್ರು ವಾಪಸ್ ಬಂದಾಗ ಆ ಪೇಂಟಿಂಗ್ಗಳು ಅವರು ಪೋಸ್ಟ್ಲಿಂದ ಕಳಿಸಿಕೊಟ್ಟಾಗ ಅವು ಅವ್ರಿಗೆ ಬಂದು ಮುಟ್ಟದೆ ಎಲ್ಲೋ ಒಂದು ಕಡೆ ಸೇರಿಕೊಂಡು ಗೆದ್ದಲು ತಿಂದುಬಿಟ್ಟಿರ್ತಾವೆ ಪೂರ.
ಹ್ಞೂ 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 ಹಾಂ, ಅದೇ. ಹಾಂ ಹಾಂ.
ಸುಮಾರು ಏಳೆಂಟು ಪೇಂಟಿಂಗ್ಗಳು ಗೆದ್ದಲು ತಿಂದಾಗ ಅವನ್ನೆಲ್ಲ ಕಟ್ ಮಾಡಿ ಒಂದು ಪೇಸ್ಟ್ ಮಾಡಿ ಒಂದು ಒಂದು ಇದನ್ನು ಕೊಲಾಜ್ ಪೇಂಟಿಂಗ್ ಥರ ಮಾಡಿ ಇದನ್ನು ಅವರು ಮತ್ತೊಂದು ಕಲಾಕೃತಿ ರಚನೆ ಮಾಡ್ತಾರೆ.
ಹ್ಞೂ. ಅಂದರೆ ಅದು ಯಾವ ಸ್ಥಿತಿಯಲ್ಲಿ ಬಿದ್ದಿತ್ತೋ ಅದು ಅದೇ ಒಂದು ಪೇಂಟಿಂಗ್ ಥರ ಬರ್ದಿದ್ದಾರೆ,
ಬೇರೆ ಬೇರೆ ಥರ ಕಂಪೋಸ್ ಮಾಡಿ ಇದನ್ನೇ ಒಂದು ಪೇಂಟಿಂಗ್ ಮಾಡಿಬಿಡ್ತಾರೆ.
ಮಾಡಿಬಿಟ್ಟಿದ್ದಾರೆ ಅಂತ
ನನ್ನ ಪೇಂಟಿಂಗ್ ಈ ಥರ ಆಯಿತು ಅಂತೇಳಿ ದುಃಖದಿಂದ ಮಾಡಿರೋದು.
ಮಾಡಿರೋದು. ಹಾಂ ಹಾಂ.
ಇದನ್ನು ತೋರಿಸಿ. ಇದು ಬಡತನ ಅಂಥೇಳಿ
ಹ್ಞೂ.
ದೇವಸ್ಥಾನಕ್ಕೆ ಜನ ಹೋಗ್ತಾ ಇದ್ದಾರೆ, ದಾನ ಮಾಡ್ತಾ ಇದ್ದಾರೆ, ದರ್ಶನ ಮಾಡ್ತಾ ಇದ್ದಾರೆ, ಏನೇನೋ ಕೊಂಡ್ಕೊಂಬಿಟ್ಟು ಅಲ್ಲಿ ಅರ್ಚನೆ ಮಾಡ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ.
ಆದರೆ ನಿಜವಾಗಿ ನಿರ್ಗತಿಕ ಬಡತನದಿಂದ ಒದ್ದಾಡ್ತಾ ಇದ್ದಾನೆ, ಅಂಥವ್ರಿಗೆ ಯಾರೂ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನು ಬಿಂಬಿಸಿದ್ದಾರೆ ಅವರು.
ಇವನ್ ತಟ್ಟೆ ಖಾಲಿ ಇದೆ. ಹ್ಞೂ ಹ್ಞೂ
ಇದು ಸಮುದ್ರದ ತೀರದಲ್ಲಿ ಇವೆಲ್ಲ ಮಹಾಭಾರತ ಸಂಬಂಧಪಟ್ಟಿರುವಂಥ ಚಿತ್ರಗಳು.
ಹ್ಞೂ ಹ್ಞೂ ಎಷ್ಟು ಕಲರ್ಫುಲ್ಲಾಗಿ ಅಂದರೆ ಕಾಂಟ್ರಾಸ್ಟ್ ಕಲರ್ಸ್ ಸಿಕ್ಕಾಪಟ್ಟೆ ಬಳಸಿ.
ಈಗ ಈ ಕಲರ್ ಇಷ್ಟು ಚೆನ್ನಾಗಿ ಕಾಣೋದಕ್ಕೆ ಕಾರಣ ಏನಂದ್ರೆ ಸರ್, ಇವರು ಬಳಸ್ತಾ ಇದ್ದಂಥ ಬಣ್ಣ ವಿಂಡ್ಸರ್ ಆ್ಯಂಡ್ ನ್ಯೂಟನ್ ಅಂತೇಳಿ ಅವಾಗಿನ ಕಾಲದಲ್ಲಿ ಬ್ರಿಟಿಷ್ನವರು ತಯಾರು ಮಾಡ್ತಾಯಿದ್ರು ಅದನ್ನು.
ಹ್ಞೂ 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 ಹ್ಞೂ
ಆ ಪಿಗ್ಮೆಂಟ್ ಅಷ್ಟು ಸ್ಟ್ರಾಂಗ್ ಇರುತ್ತೆ ಅದು.
ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲ, ಇದೆಲ್ಲ ಬರೆದು ಸುಮಾರು ಒಂದು ಎಂಬತ್ತು ವರ್ಷ ಆಗಿದೆ.
ಎಂಬತ್ತು ವರ್ಷ ಆಗಿದೆ, ಎಪ್ಪತ್ತು ವರ್ಷ ಎಂಬತ್ತು ವರ್ಷ.
ಒಬ್ಬ
ಇದು ಕಬ್ಬನ್ ಪಾರ್ಕ್, Cubbon park back ಸೈಡ್ಲಿಂದ ಬರ್ತಿರಲ್ಲ, ಅಲ್ಲಿ ಇದೆ ನೋಡಿ.
ಹಾಂ ಹಾಂ ಹೌದು ಹೌದು, ಇದೆ ಇದೆ. ಹಾಂ, ಕಂಟಿನ್ಯೂ ಅದೆಲ್ಲ ಕಾಣುತ್ತಲ್ಲ.
ಹಾಂ,
ಹ್ಞೂ
ಇವೆಲ್ಲ ಪೋರ್ಟ್ರೇಟ್ಸ್ಗಳು ಸರ್ ಅವರು.
ಹ್ಞೂ
ಅವರು ಇದು ಸ್ಪೆಷಲಿ ಇದು oil colour.
ಹಾಂ half one and half hour sketch ಅಂತನಾ?
ಹಾಂ, ಇದು ಒನ್ ಆ್ಯಂಡ್ ಹಾಫ್ ಅವರ್ನಾಗ ಆಯಿಲ್ ಕಲರ್ನಲ್ಲಿ ಪೂ ಇದು ಅವರು ಲೈಫ್ ಸ್ಟಡಿ ಮಾಡಿರೋದು.
ಯಾರಿದು?
ಇದು ಒಬ್ಬ ಮಾಡೆಲ್ ಹುಡುಗ.
ಹಾಂ ಅಷ್ಟೇ. ಹಾಂ
ಇದು ಅವರು ಒಂದು ಪೋರ್ಟ್ರೇಟ್ನ ಮಾಡಿರೋದು.
ಹ್ಞೂ
ಆಗಿನ ಟೈಮ್ನಾಗ ಯಾರೋ ಒಬ್ಬರು ಓಲ್ಡ್ ಪರ್ಸನ್ ಅವ್ರ ಚಿತ್ರ ಇವ್ರು ಮಾಡಿದ್ದಾರೆ.
ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಹಾಂ
ಮಾಡಿ ಅವ್ರಿಗೆ ಕೊಟ್ಟಿದ್ರು, ಏನು ಮಾಡಿದ್ರು ಒಟ್ಟು ನನಗೆ ಸಿಕ್ತಿದ್ದು.
ಹಾಂ ಹಾಂ
ಎಂ ಟಿ ವಿ ಆಚಾರ್ಯ ಅವ್ರು ಮಾಡಿದ್ದಂತ ಗೊತ್ತಾದ ತಕ್ಷಣ ತಂದಿಟ್ಬಿಟ್ಟೆ.
ಸರಿ ಸರಿ. ಇದು ಅವ್ರ ಮನೆಯವರು.
ಹಾಂ, ಇದು ಅವ್ರ ಮನೆಯವರು. ಆಮೇಲೆ ಇವೆಲ್ಲ ಅವರು ಡ್ರಾಯಿಂಗ್ಸ್.
ಹಾಂ ಹಾಂ
ಈ ಹೆಣ್ಮಕ್ಳು ಅಳಬಾರ್ದು, ಈಗ ಹೆಂಗೆ ಮ ಇವರು ಇದ್ದಾರೆ ನೋಡಿ, ಒಬ್ಬರು ಸಿಂಗರ್ ಇದ್ದಾರೆ, ಅವರು ನೋ ವುಮನ್ ನೋ ಕ್ರೈ ಅಂತೇಳಿ ಒಂದು ಹಾಡಿದೆಯಲ್ಲ, ಬಾಬ್ ಮರ್ಲಿ, ಆ ಥರ ಇವ್ರದ್ದು ಏನಂದ್ರೆ ಹೆಣ್ಮಕ್ಳು ಅಳಬಾರ್ದು, ಹೆಣ್ಮಕ್ಳು ದುಃಖಿಸ್ಬಾರ್ದು ಅನ್ನುವಂಥ ಇದನ್ನು ಥಾಟ್ ಇಟ್ಕೊಂಡು ಡ್ರಾಯಿಂಗ್ ಮಾಡಿರೋದು.
ಹ್ಞೂ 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 ಹ್ಞೂ
ಇದು ಗೃಹಲಕ್ಷ್ಮಿ ಅಂತೇಳಿ ಮನೆ ಯಜಮಾನ music ಕಾರ್ಯಕ್ರಮಕ್ಕೆ ಹೋಗಿ ವಾಪಸ್ ಬರ್ತಾ ಇರೋದು. ಬಂದಾಗ ಮಗು ಓಡ್ಕೊಂಡು ಹೋಗಿ ತಂದೆನ ಹಿಡ್ಕೊಳ್ತಾ ಇರೋದು, ಹೆಂಡ್ತಿ ಬಾಗಿಲದಲ್ಲಿ ಹೂ ಹಿಡ್ಕೊಂಡು ಕಾಯ್ತಾ ಇರೋದು, ಆಳು ಮಗು ಮಗ ವೀಣೆನ ಹಿಡ್ಕೊಂಡು ಇಳಿತಾ ಇರೋದು, ಇದೆಲ್ಲನೂ ಇದು ಡ್ರಾಯಿಂಗ್ ಮಾಡಿದ್ದಾರೆ ಫಸ್ಟ್.
ಇದು ಈ ಹ್ಯಾಂಡ್ ರೈಟಿಂಗ್ ನಿಮ್ದ ಇದು?
ಇಲ್ಲ, ಅವ್ರದ್ದೇ.
ಅವ್ರದ್ದೇನಾ?
ಹ್ಞೂ,
ಓಹೋ, ಸ್ವಲ್ಪ ತೋರಿಸಿಯಪ್ಪ ಇದನ್ನ. ಗೃಹಲಕ್ಷ್ಮಿ ವರ್ಣಚಿತ್ರದ ಮುಂದಕ್ಕೆ ಆ ನ ಕೃ ಅವರ ಅಪೇಕ್ಷೆಯಂತೆ ಸಂಗೀತಗಾರನು ಮರಳಿ ಮನೆಗೆ ಬಂದಾಗ ಚಿತ್ರ ಸುಮಾರು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ರಚಿಸಿದ್ದು ರಚಿಸಿದ್ದೆ. ಹಾಂ ಹಾಂ ಐವತ್ತೈದರಲ್ಲಿ. ಎಷ್ಟು ಸುಂದರವಾಗಿ ಬರ್ತಾರೆ ಕನ್ನಡ ನೋಡಿ ಸರ್ ಅವರು.
ಅವ್ರು ಭಾಳ ಚೆನ್ನಾಗಿ ಬರ್ತಾರೆ ಸರ್ ಅವರು.
ಹಾಂ,
ಇದು
ಚಂದಮಾಮಗಳಿಗೆ ಮುಖಪುಟಕ್ಕೆ ಬರೀತಾ ಇರೋದು.
ಇದು ಪ್ರಾಕ್ಟೀಸ್, ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಪ್ರಾಕ್ಟೀಸ್. ಹಾಂ
ಅಂಥವನ್ನ ನಾನು ಹುಡುಕಿ ಒಂದು ಇದರಲ್ಲಿ ಪೇಸ್ಟ್ ಮಾಡಿ ಮಾಡಿರೋದು. ಇದು ಹಿಟ್ಲರ್ನ ಇದು ಆ್ಯಂಬಿಷನ್. ಅವ್ನು ಇನ್ನೂ ಎಷ್ಟಿದ್ರು ಅವ್ನಿಗೆ ಇನ್ನೂ ಕಮ್ಮಿನೇ, ಬೇರೆ ಬೇರೆ ದೇಶಗಳು ಗೆದ್ಕೊಂಡು ಗೆದ್ಕೊಂಡು ಬರ್ತಾ ಇದ್ದಾನ, ಮುಂದೆ ಹೋಗಿ ಎಡವಿ ತಗ್ಗಿನಾಗ ಬೀಳ್ತಾನೆ ಅಂತ ಅವರು ಒಂದು ಕಾರ್ಟೂನ್ ಮಾಡಿರೋದು ಇವರು.
ಹಾಂ ಹಾಂ ಹ್ಞೂ
ಆಚಾರ್ಯ ಅವರು
ಅದೇ ಅವನು ಇಂಗ್ಲೆಂಡು ಫ್ರಾನ್ಸ್ ನೋಡ್ತಾ ಇದ್ದಾನೆ, ಬಟ್ ಅಲ್ಲಿ ಪ್ರಪಾತ ಇದೆ, ಗೊತ್ತಾಗಲ್ಲ ಅವನಿಗೆ ಬಿದ್ದೋಗ್ತಾನೆ ಅಂತ.
ಜಗ್ಗಲ್ಲಿ ಬೀಳ್ತಾರೆ.
ಹಾಂ ಹಾಂ ಹಾಂ
ಇದನ್ನು ಅಷ್ಟೇ ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡಿರುವಂಥದ್ದು. ಇದು ಮಹಿಳೆ ಚಿತ್ರ. ಈ ರಗ್ಗುಗಳು ಅದೆಲ್ಲ ಮಾರ್ತಾರೆ ನೋಡಿ ಅವರು.
ಹಾಂ ವೆರಿ ನೈಸ್. ನಿಮ್ಮ ಮಕ್ಕಳವರು?
ಇವರು ನಮ್ಮ ಮಕ್ಕಳು ಸರ್.
ಹಾಯ್. ಇದು ನೋಡಿದ್ರು.
ಇಲ್ಲಿ ಇದಾವಲ್ಲಿ ಚಿತ್ರಗಳು ಎಲ್ಲ ಪೌರಾಣಿಕ ಚಿತ್ರಗಳು ಇದೆ ಇದರಾಗಿದ್ದಾವೆ ಸರ್.
ಹ್ಞೂ
ಇದು ವ್ಯಾಸಮುನಿ ಮಹಾಭಾರತ ಕಥೆನ ಗಣೇಶಿಗೆ ಹೇಳ್ತಾ ಇರುವಂಥ ಚಿತ್ರ ಇದೆ.
ಹ್ಞೂ ಗಣೇಶನ್ ಹೇಳ್ತಿರೋದು. ಹ್ಞೂ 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 ನೋಡಿ.
ಇದು ಭೀಮ ಎಷ್ಟು ಗಟ್ಟಿ ಇದ್ದ ಅನ್ನೋದನ್ನು ತೋರಿಸ್ತಾರೆ.
ಹ್ಞೂ
ಅವ್ರ ತಂದೆ ಹೆದರಿಬಿಟ್ಟು ಅಲ್ಲಿ ಹುಲಿ ಬಂದಿದೆ, ಹುಲಿಗೆ ಇದನ್ನು ಬಾಣ ಬಿಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಇಲ್ಲಿ ಭೀಮ ಜಾರಿ ಬಿಟ್ಟು ಬಂಡೆ ಮೇಲೆ ಬೀಳ್ತಾನೆ, ಬಂಡೆನೇ ತುಪ್ಪಡಿ ತುಪ್ಪಡಿ ಆಗ್ಬಿಟ್ಟಿದ್ದಾವೆ, ಚೂರು ಚೂರು ಆಗ್ಬಿಟ್ಟಿದೆ.
ನೋಡಿ. ಹ್ಞೂ
ಅಷ್ಟು ಗಟ್ಟಿ ಇದ್ದ ಭೀಮ ಅಂತ ಅದನ್ನು ಬಿಂಬಿಸ್ತಾ ಇದ್ದಾರೆ.
ಅಂತ. ಹಾಂ, ಕಲ್ಗುಂಡಿದ್ದಂಗಿದ್ದ ಅಂತ. ಹಾಂ ಹಾಂ
ಇದು ವಿಶ್ವಾಮಿತ್ರ ಮೇನಕೆ.
ಹ್ಞೂ
ವಿಶ್ವಾಮಿತ್ರ ಮೇನಕೆ ಇದು ಗೋಗ್ರಹಣ, ಆಕಳುಗಳನ್ನೆಲ್ಲ ಇದನ್ನು ಹಿಡಿತಾ ಇರುವಂಥದ್ದು.
ಹ್ಞೂ ಹ್ಞೂ
ಅದು ಮೇನಕೆ. ಇದು ಕೃಷ್ಣ ಆಮೇಲೆ ಅರ್ಜುನ.
ಹ್ಞೂ
ಆಮೇಲೆ ಇದು ಅಲ್ಲಿ ನೋಡಿದ್ವಿ ನೋಡಿ ದುಶ್ಯಾಸನ ವಧೆ, ಅದೇ ಚಿತ್ರನೇ ಇದು ಚಿಕ್ಕದು.
ಹ್ಞೂ ಹ್ಞೂ
ಇದು ಗದಾ ಯುದ್ಧ ಅಲ್ಲಿ ನೋಡಿದ್ವಲ್ಲ, ಅದು ದೊಡ್ಡದು, ಇದು ಚಿಕ್ಕದು.
ಹ್ಞೂ
ಇದು ಚಂದಮಾಮಕ್ಕೆ ಮಾಡಿರೋದು.
ಹಾಂ, ಇದರಲ್ಲಿ ಇದಿರಲಿಲ್ಲ, ಅಂದರೆ ಈ ಆಭರಣ ಇರಲಿಲ್ಲ ಅಲ್ಲಿ, ಇದಕ್ಕೆ ಆಭರಣ ಹಾಕಿದ್ದಾರೆ ನೋಡಿ ಅಲ್ವಾ?
ಹ್ಞೂ ಅಲ್ಲಿ ಇದೆ ಸಣ್ಣ ಪ್ರಮಾಣದಲ್ಲಿ, ಇದರಲ್ಲಿ ಬೇರೆ ಥರ ಇದೆ.
ಹಾಂ ಹ್ಞೂ
ಇದು ಭೀಮನಿಗೆ ಎಷ್ಟು ಶಕ್ತಿ ಇತ್ತು ಅನ್ನೋದನ್ನು ಅದು ತೋರಿಸಿದ್ದಾರೆ.
ಅನ್ನಕ್ಕೆ
ಇದು ಕೀಚಕನ ವಧೆ.
ಹ್ಞೂ
ಕೀಚನ್ ಕೀಚಕ್ ಕೀಚಕನಿಗೆ ಕತ್ತಲಲ್ಲಿ ಹೋಗಿ ಹೊಡೆದು ಸಾಯಿಸ್ತಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಗೀತೋಪದೇಶ.
ಹ್ಞೂ
ಇದು ದ್ರೌಪದಿದು ನೋವು ಆಕೆ ತೋಡ್ಕೊಳ್ಳುವಂಥದ್ದು.
ಹ್ಞೂ
ಆಮೇಲೆ ಇದು ಏನಪ್ಪ ಅಂತಂದ್ರೆ ಅವರು ವನವಾಸ ಏನು ಮಾಡ್ತಾರೆ ನೋಡಿ, ವೇಷ ಮರೆಸ್ಕೊಂಡ್ಬಿಟ್ಟು ಅದ್ರದ್ದು ಪಾಂಡವರು.
ಹ್ಞೂ ಹ್ಞೂ ಹೌದು. ಹ್ಞೂ ಹಾಂ, ಧರ್ಮರಾಯ, ಅರ್ಜುನ, ಅಲ್ಲ ಅರ್ಜುನ, ಭೀಮ, ನಕುಲ, ಸಹದೇವ, ದ್ರೌಪದಿಯವರು. ಸರಿ.
ಈ ಎರಡು ಚಿತ್ರದ ವಿಶೇಷ ಏನಪ್ಪ ಅಂದ್ರೆ ಸರ್,
ಹ್ಞೂ
ಈ ಮಹಾಭಾರತದ ಎಲ್ಲರೂ ತೀರ್ಕೊಂಡ್ಬಿಡ್ತಾರೆ, ಎಲ್ಲರೂ ಸ್ವರ್ಗಕ್ಕೆ ಹೋಗೋಕ್ಕಾಗಲ್ಲ.
ಸ್ವರ್ಗಾರೋಹಣ ಚಿತ್ರ ಇದು.
ಹೌದೌದು, ಅಲ್ಲಿ ಧರ್ಮರಾಯ ಸ್ವರ್ಗಕ್ಕೆ ಹೋಗ್ತಾ ಇರೋದು, ಅವನ ಜೊತೆಗೆ ನಾಯಿ ಬರ್ತಾ ಇರೋದು.
ಹಾಂ ಹಾಂ ಹೌದು.
ಇದು ಇದು ಚಿತ್ರ ಯಾಕಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಆಚಾರ್ಯ ಅವರು ಕೊನೆಗೆ ತಮ್ಮ ಜೀವನದಲ್ಲಿ ಏನು ಅನ್ಕೊಳ್ತಾರಂತಂದ್ರೆ, ಎಲ್ಲರೂ ಒಂದು ದಿವಸ ನಿಸರ್ಗದಲ್ಲಿ ವ್ಯಾನಿಷ್ ಆಗಿ ಹೋಗ್ಬಿಡ್ತೀವಿ, ನಾವು ಮಾಡಿರುವಂಥ ಕೆಲವೊಂದು ಕೆಲಸಗಳು ಮಾತ್ರ ಇಲ್ಲಿ ಉಳ್ಕೊಳ್ತಾವೆ, ಉಳ್ಕಿದ್ದೆಲ್ಲ ನಶ್ವರ, ನಾನು ಸಹಿತ ಮುಂದೆ ಒಂದಿನ ನಶಿಸಿ ಹೋಗ್ಬಿಡ್ತೀನಿ, ಉಳಿಯಲ್ಲ ಅನ್ನುವಂಥ ಮನಸ್ಥಿತಿ ಇಟ್ಕೊಂಡು ಅವರ ಹೆಸರಿಗೇ ಆಚಾರ್ಯ ಅಂತ ಬರೆದು ಅದ್ರ ಮೇಲೆ ಮತ್ತೆ ಪೇಂಟ್ ಹಚ್ಚಿ ಮುಚ್ಚಿಬಿಟ್ಟು ಆಮೇಲೆ ತಮ್ಮ ಹೆಸರು
ಹ್ಞೂ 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 ಹ್ಞೂ
ಇಲ್ಲಿ ಏ ಕಾಣಿಸ್ತೈತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ನಾನೂ ಒಂದಿನ ಇರಲ್ಲ, ನಿಸರ್ಗದಲ್ಲಿ ನಾನು ಲೀನ ಆಗಿ ಹೋಗ್ಬಿಡ್ತೀನಿ, ಹಾಗಾಗಿ ನನ್ನ ಕೃತಿಗಳು ಮಾತ್ರ ಉಳಿದು ಉಳಿಬೋದು ಅನ್ನುವಂಥ ಇದರಿಂದ ಅವ್ರು ಮಾಡಿದ್ರು.
ಮರ್ತೋಗ್ತೀನಿ. ಹಾಂ, ಹಾಂ ಮಾಡಿದ್ದಾರೆ. ನೈಸ್, ಅದ್ಭುತವಾದ ಕಲಾಕೃತಿ. ಓ, ಇದೇನು ಜೋಗ್ ಫಾಲ್ಸ್ ಸರ್ ಇದು?
ಹಾಂ, ಇದು ಜೋಗ್ ಫಾಲ್ಸ್ ಸರ್,
ಹಾಂ ಹಾಂ, ಎಷ್ಟು ಆ್ಯಂಟಿಕ್ ಇದೆ ನೋಡಿ ಫ್ರೇಮ್ ಇದು.
ಇದು ಅವರೇ ಹಾಕ್ಸಿರೋ ಫ್ರೇಮ್ ಸರ್.
ಓಹೋ, ನೈಸ್. ಚಂದಮಾಮ ತೋರಿಸಿ, ಚಂದಮಾಮ ಇತ್ತಲ್ಲ. ಹ್ಞೂ
ಈ ಇವು ಚಂದಮಾಮ, ಈಗ ಅಲ್ಲಿ ನಾವು ಪಾಂಡವ್ರ ಚಿತ್ರ ನೋಡ್ತೀವಲ್ಲ ಸರ್, ಅದು ಚಂದಮಾಮದಲ್ಲಿ ಒರಿಜಿನಲ್ ಆಗಿ ಪ್ರಿಂಟ್ ಆಗಿರೋದು ಈ ಥರ,
ಹ್ಞೂ ಓ, ಇಲ್ಲಿ ಸರಿ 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 ಸರಿ, ಅರ್ಥ ಆಯಿತು.
ಇದೇ ಚಿತ್ರನೇ ಅದು
ಅಂದರೆ ಈ ಮುಖಪುಟ ನೋಡ್ತಿದ್ರೇ ಜನ ಈ ಪತ್ರಿಕೆ ಕೊಳ್ಳಬೇಕು ಅಂತ ಅವ್ರಿಗೆ ಅನ್ನಿಸ್ಕೊಳ್ಬೇಕು.
ಸರ್. ಈ ಇಷ್ಟು ಬ್ಯೂಟಿಫುಲ್ ಆಗಿ ಮುಖಚಿತ್ರಗಳನ್ನ ಮಾಡೋಕ್ಕಾಗತ್ತಾ ಯೋಚನೆ ಮಾಡಿ.
ಈಗ ಕಂಪ್ಯೂಟರ್
ಸುಮ್ಮನೆ ಮುಗಿಸಿ ಕೊಟ್ಟರೆ ಸಾಕು ಅನ್ನೋ ಅಷ್ಟು ಸೀರಿಯಸ್ ಆಗಿ ಮಾಡ್ತಾ ಇರುವಂಥವ್ರು ಭಾಳ ಕಮ್ಮಿ ಇದ್ದರು.
ಗ್ರಾಫಿಕ್ ಡಿಸೈನಿಂಗ್ ಮಾಡಿದ್ರು ಕಷ್ಟ, ಈಗ ಮಾಡೋಕೆ ಫೋಟೋಶಾಪೆಲ್ಲ ಬಳಸ್ಕೊಂಡು ಮಾಡಿದ್ರು ಕಷ್ಟ ಇದೆ.
ಇಲ್ಲ, ಇವು ಭಾಳ ಕಷ್ಟ ಇದಾವೆ ಸರ್.
ಹೌದು,
ಇವರು ಹಿಂಗೆ ಇತ್ತು ಅನ್ನೋ ಪರಿಕಲ್ಪನೆ ಕೊಟ್ಟವ್ರು ಇವರು.
ಕೊಟ್ಟು ಅಲ್ವಾ? ಹಾಂ ಹಾಂ ಹೌದು,
ಈಗ ಅದನ್ನು ನೋಡಿ ನೀವು ಸಾವಿರಾರು ಟೈಪ್ ಬೇರೆ ಬೇರೆ ಮಾಡ್ಬೋದು, ಬಟ್ ಮೊದಲು ಹಿಂಗೆ ಇತ್ತು ಅನ್ನೋ ಕ ಪರಿಕಲ್ಪನೆ ಕೊಟ್ಟವ್ರು ಇವರು.
ಮಾಡ್ಬೋದು.
ರವಿವರ್ಮ ಅವರು ಸಹಿತ ಇಷ್ಟು ಇದನ್ನು ಮಾಡಿಲ್ಲ.
ಹ್ಞೂ
ಅವರು ಕೆಲವು ಚಿತ್ರಗಳನ್ನ ಮಾಡಿದ್ದಾರೆ ರಾಮಾಯಣಕ್ಕೆ ಸಂಬಂಧಪಟ್ಟಿದ್ದು. ಇವರು ಕಂಪ್ಲೀಟ್ ಸೀರೀಸೇ ಮಾಡ್ತಾರೆ.
ಮಾಡ್ಕೊಂಡಿದ್ದಾರೆ. ನೈಸ್. ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಶಿವಾನಂದ ಬಸವಂತಪ್ಪನವರ ಒಂದು ಕಾಳಜಿಯಿಂದ ಉಳ್ಕೊಂಡಿರ್ತಕ್ಕಂಥ ಎಂ ಟಿ ವಿ ಆಚಾರ್ಯರವರ ಅಪರೂಪದ ಕಲಾಕೃತಿಗಳ ಪ್ರದರ್ಶನ ಬಸವನಗುಡಿಯ ಬಿ ಪಿ ವಾಡಿಯ ಸಭಾಂಗಣದ ಪಕ್ಕದಲ್ಲಿರ್ತಕ್ಕಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರ್ನಲ್ಲಿ ಆರ್ಟ್ ಗ್ಯಾಲರಿನಲ್ಲಿ ನಿಮ್ಮೆಲ್ಲರಿಗಾಗಿ ಆಯೋಜನೆ ಮಾಡಲಾಗಿದೆ. ಸ್ನೇಹಿತರೆ, ದಯವಿಟ್ಟು ತಾವೆಲ್ಲರೂ ಕೂಡ ಬಿಡುವು ಮಾಡ್ಕೊಂಡು ಬಂದು ಈ ಪ್ರದರ್ಶನವನ್ನು ವೀಕ್ಷಿಸಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ರತ್ನವು ನೀನಾಗು.